ಅಬ್ಬಬ್ಬಬ್ಬ. ಅಬ್ಬಬ್ಬಬ್ಬಬ್ಬಬ್ಬ. ಅಲ್ರಿ, ನಮ್ ಗೌಡ್ರು ಕೊಡ್ಬೇಕಾದ ಸಾಲ ಎರಡ್ ತಿಂಗಳ ಬಡ್ಡಿನೂ ಇಲ್ಲ ಗಂಟಿನೂ ಇಲ್ಲ. ಇವ್ರು ನೋಡ್ರಿ, ಹಾಡುದೇನು ಜಿಗುದೇನು ಹೆಂಗ್ ನಡ್ಸ್ಯಾರ ನೋಡ್ರಿ ಇವ್ರು.
ನಮಸ್ಕಾರ ಗೌಡ್ರಿ. ಹೇಳಿ ಕಳಿ ಹೇಳಿ ಕಳಿಸಿದ್ರ ನಾನ ಬರ್ತಿದ್ದೆ, ತಾವು ಇಲ್ಲಿವರೆಗೆ.
ಏ ಸೂರ್ಯ, ನಮ್ಮ ಚಾರ್ಲಿ ಮುಂದೆ ನೀನು ಏನೋ ಹೇಳಿ ಕಳಿಸಿದಿಲ್ಲ.
ಗೌಡ್ರಿ, ಅದು ಹಾಗಲ್ಲ, ನಿಮಗೆ ಕೊಡ್ಬೇಕಂತ ಹಣ ರೆಡಿ ಮಾಡಿಟ್ಟಿದ್ದೆ. ಆದ್ರೇನ್ ಮಾಡೋದು, ನನ್ನ ತಮ್ಮನ ಪರೀಕ್ಷೆಗೆ ಹಣ ಬೇಕಂತ ಈಗ ತಾನೇ ಕೊಟ್ಟು ಕಳಿಸಿದೆ.
ಹೌದಪ್ಪ, ನೀವು ನಾವು ಸಣ್ಣ ಸುಖ ಕೇಳಾಕ್ ಬಂದ್ರ ಕಣ್ಣ ಮೂಗ ಕಿಸಿತೀರಿ. ಅದಕ್ಕ ನಮ್ ದನ್ಯಾಗ ಕರ್ಕೊಂಡ್ ಬಂದ ಕೊಡುದು ಬಿಡುದು ಹೇಳ ಮಗನ ಅವಂಗ.
ಏ ಸೂರ್ಯ, ನಮ್ಮನೇನು ಭಿಕ್ಷುಕರಂತ ತಿಳಿದುಕೊಂಡೇನು? ನೀನು ಕೊಟ್ಟಾಗ ಇಸ್ಕೊಳ್ಳಲಿಕ್ಕೆ ಮರ್ಯಾದೆಯಿಂದ ಗಂಟರ ಕೊಡಬೇಕು, ಇಲ್ಲ ಅಂದ್ರೆ ಬಡ್ಡಿಯನ್ನು ಕೊಡಬೇಕು.
ಗೌಡ್ರೆ, ಈಗಿಂದೀಗ್ಲೇ ನಿಂತ ಕಾಲ್ ಮೇಲೆ ಹಣ ಕೊಡು ಅಂದ್ರೆ ಎಲ್ಲಿಂದ ತರಬೇಕು ನಾವು? ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮಗೆ ಕೊಡಬೇಕಾದ ಗಂಟು ಬಡ್ಡಿ ಎಲ್ಲ ಸೇರ್ಸಿ ಕೊಟ್ಟು ಬಿಡ್ತೀವಿ ಗೌಡ್ರೆ.
ಏ ಪಾರ್ವತಿ, ಅದೇನು ನನಗೆ ಗೊತ್ತಿಲ್ಲ. ನನಗೆ ಇವತ್ತು ಹಣ ಬೇಕಂದ್ರೆ ಬೇಕು.
ಈ ಬಡವ ಸಾಲದ ಸುಳಿಯಲ್ಲಿ ಸಿಲುಕಿ ಪಡಬಾರದ ಕಷ್ಟಪಡುತ್ತಿದ್ದಾನೆ. ಸಾಲಕ್ಕಾಗಿ ಇದ್ದ ಮನೆಯನ್ನು ಬೇರೆಯವರಿಗೆ ಹಾಕಿ, ನಿಮ್ಮ ಸಾಲಕ್ಕಾಗಿ ಬೇರೆಯವರ ಮನೆಯಲ್ಲಿ ಜೀತದಾಳಾಗಿ ದುಡಿಯುತ್ತಿದ್ದೇನೆ. ಗೌಡ್ರಿ, ಈ ಮನೆಯೊಂದು ಬಿಟ್ಟು ನಿಮಗೆ ಕೊಡಲು ನಮ್ಮ ಹತ್ತಿರ ಒಂದು ಬಿಡಿಗಾಸು ಇಲ್ಲ ಗೌಡ್ರಿ, ಬಿಡಿಗಾಸು ಇಲ್ಲ.
ನೋಡಿ ಸೂರ್ಯ, ನಿಮಗೆ ದುಡಿದ ರೊಕ್ಕ ಕೊಡಕ್ಕಾಲಿಕಂದ್ರ ನಮ್ಮಂತ ಶ್ರೀಮಂತರ ಕಡೆ ನೀವು ಬಡ್ಡಿ ಅವರ ಮಾಡಬಾರದು. ಸುಮ್ಮನೆ ನಮ್ಮ ರೊಕ್ಕ ಕೊಟ್ಟು ಬಿಡು.
ಸೂರ್ಯ, ನಮ್ಮ ದನ್ಯಾರ ಹೇಳುದು ಕೇಳ್ತತಿ ಲೇಪ, ದೌಡ್ ಕೊಡ. ನಾವು ಜವನಾಕ್ ಹೋಗಿ ಮತ್ತೆ ಅಲ್ಲೆಷ್ಟು ಬಡ್ಡಿ ಉಸುಲಿ ಮಾಡ್ಕೊಂಡ್ ಬರ್ಬೇಕು. ನಮ್ ಬಾಳ ತಗದ ನಿಮ್ ಮನ್ಯಾಗ ಕುಂದ್ರಾಕ್ ಬಂದಿಲ್ಲ ನಾವು, ದೌಡ್ ಕೊಟ್ ಕಾಸ್ ನಮ್ಗ.
ಗೌಡ್ರಿ, ನಿಮ್ಮ ಕಾಲಿಗೆ ಬೀಳುವೆ. ಗೌಡ್ರಿ, ಈ ಮಂದಿ ಮುಂದೆ ನನ್ನ ಮಾನ ಮರ್ಯಾದೆ ಕಳಿಬ್ಯಾಡ್ರಿ ಅಪ್ಪ, ಕಳಿಬ್ಯಾಡ್ರಿ. ಇವರೆಲ್ಲ ನೋಡಿದ ಜನ ನನ್ನ ಬಗ್ಗೆ ಏನು ತಿಳಿದಾರ್ರಿ ಅಪ್ಪ, ಏನ್ ತಿಳ್ಕೊಂಡಾರಂತೀನಿ ನಾನು.
ನೋಡುವವರು ನೋಡಿ ಬಿಡಿ ಸೂರ್ಯ, ಅವರಿಗೇನು ಬೇಡ ಅನ್ನಕ ಬರ್ತತೇನು? ನಿಮ್ಮ ಸಾಲ ಇವರು ಯಾರಾದ್ರೂ ಬಂದು ತೀರಿಸ್ತಾರೇನು? ನೋಡಿ ಸೂರ್ಯ, ಬಡ್ಡಿಯವರ ಅಂದ್ರೆ ಹಿಂಗೆ ಸುಮ್ಮನೆ ಮೂರು ಬಟ್ಟು ನಿಂದಿರಬೇಕು. ಎಸುಗೊಳಗಿನ ಹದ ಕೊಡುವಾಗಿರಂಗಿಲ್ಲ ಅಂತ. ಸುಮ್ಮನ ಸರಳ ಅಸಲು ಬಡ್ಡಿ ಎರಡು ಕೊಡ್ತಿರೋ, ಏನ್ ಬಡ್ಡಿ ಅಷ್ಟ ಕೊಡ್ತಿರೋ, ಜಲ್ದಿ ಕೊಡ್ರಿ.
ಗೌಡ್ರಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀವಿ, ದಯವಿಟ್ಟು ಇದೊಂದು ಸರಿ ನಮ್ಮ ಕಾಲಾವಕಾಶ ಕೊಡಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಹೇಗೆಂದ್ರೆ ನಮ್ಮ ಕೈಲಿ ಬೇಡಿಗೆ ಆಸೆ ಇಲ್ಲ ಗೌಡ್ರೆ, ಸ್ವಲ್ಪ ಕಾಲ ಅವಕಾಶ ಕೊಡಿ. ನಮ್ಮಂಥ ಬಡವರ ಮೇಲೆ ಕರುಣೆ ತೋರಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಂದು ಬೇಡಿಕೊಳ್ತೀವಿ.
ಇವನು ನಂಬಿದವರಿಗೆ ಶ್ರೀಕಾಂತ, ನನ್ನ ವಿರುದ್ಧ ತಿರುಗಿ ಬಿದ್ದರೆ ವಿಷಕಂಠ. ಪಾರ್ವತಿ, ನಿನ್ನ ಕಣ್ಣೀರಿನಿಂದ ನಾನು ಕರಗುತ್ತೇನೆಂದುಕೊಂಡೆಯಾ? ಇಲ್ಲ, ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಿಮ್ಮ ಹತ್ತಿರ ಏನು ಇಲ್ಲ ಅಂತಿರಲ್ಲ ಸೂರ್ಯ, ನಿಮ್ಮ ಹೆಂಡತಿ ಕೊರಳಲ್ಲಿ ಐತಲ್ಲ ಕರಿಮಣಿ, ಅದನ್ನೇ ಕೊಡ್ರಿ. ಬಡ್ಡಿ ನಾಳೆರ ಕೊಡಿರಂತೆ, ನಾಡ್ದರ ಕೊಡಿರಂತೆ.
ಗೌಡ್ರೆ, ಬಿದ್ದ ನಿಮ್ಮ ಕಣ್ಣು ನನ್ನ ಹೆಂಡತಿಯ ಕೊರಳಲ್ಲಿರುವ ಕರಿಮಣಿ ಮಾಂಗಲ್ಯದ ಮೇಲೆ. ನಿಮ್ಮ ಕೈಯಾರೆ ತೊಟ್ಟು ವಿಷಾನಾದ್ರೂ ಕೊಟ್ಟು ಬಿಡಿ, ಸಂತೋಷದಿಂದ ಪ್ರಾಣನಾದ್ರೂ ಬಿಟ್ಟು ಬಿಡ್ತೀವಿ. ಆದ್ರೆ ನೀವು ಈ ರೀತಿ ಕೇಳುತ್ತೀರಿ ಅಂದರೆ ಜಯ ಗೌಡ್ರಿ, ನೀವು ಈ ರೀತಿ ಕೇಳಬಾರ್ದ್ರಿ ಗೌಡ್ರಿ, ಕೇಳಬಾರ್ದು. ತಂದೆ ಮಾರುತೇಶ್ವರ, ಈ ಬಡವನ ವೇದನೆ ರೋದನೆ ನಿನಗೆ ಕೇಳುತ್ತಿಲ್ಲವೇ? ಎಲ್ಲಿದ್ದೀಯಪ್ಪ ತಂದೆ, ಎಲ್ಲಿದ್ದೀಯಾ ಮಾರುತೇಶ್ವರ? ನಿನಗೆ ಅಂದು ಪ್ರಯೋಜನವೇನು ಬಿಡು. ನೀನು ಕಾಲ ಕಾಲಕ್ಕೆ ಹೆಚ್ಚಾಗಲಿ ಕಡಿಮೆ ಆಗಲಿ ನಮಗೆ ಕೊಡುವುದನ್ನ ಕೊಟ್ಟೇ ಕೊಡ್ತೀಯ, ನಿನಗಂದು ಪ್ರಯೋಜನವಿಲ್ಲ. ಪಾರ್ವತಿ, ಪಾರ್ವತಿ, ನಿನ್ನನ್ನು ಕಟ್ಟಿಕೊಂಡು ನಿನಗೆ ಎಂತ ಪರಿಸ್ಥಿತಿ ತಂದು ಬಿಟ್ಟೆ ಪಾರ್ವತಿ, ಎಂತ ಪರಿಸ್ಥಿತಿ ತಂದು ಬಿಟ್ಟೆ.
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ, ಸಮಾಧಾನ ಮಾಡಿಕೊಳ್ಳಿ. ನೋಡಿ, ಇವರು ಕೇಳಿದ್ದು ಕೇವಲ ಈ ಕರಿಮಣಿ ಮಾತ್ರ. ಇದನ್ನ ಕಟ್ಟಿರೋ ಈ ಕರಿಮಣಿಯ ಮಾಲೀಕ ನನ್ನ ಕಣ್ಣೆದುರಿಗೆ ನೀವೇ ಇರ್ಬೇಕಾದ್ರೆ ಈ ಚಿನ್ನದ ತುಕಡಿ ಇದರಿಂದ ನನಗೇನ್ರಿ ಲಾಭ? ನೋಡಿ, ನನ್ನ ಕಣ್ಣೆದುರಿಗೆ ದೇವರ ಹಾಗೆ ನೀವಿರ್ಬೇಕು. ನನಗೆ ಈ ಮಾಂಗಲ್ಯವಲ್ಲ, ನನಗೆ ನೀವು ಮುಖ್ಯ ರೀ, ನೀವು ಮುಖ್ಯ. ನೋಡಿ, ಒಂದು ನಿಮಿಷ, ಒಂದೇ ಒಂದ್ ನಿಮಿಷ ತಾಳಿ, ಬಂದೆ.
ಬೇಗ ಪಾರ್ವತಿ, ಬೇಗ.
ಈ ಅರಿಶಿನ ಕೊಂಬು ತುಂಬಾನೇ ಪವಿತ್ರವಾದದ್ದು. ಇದಕ್ಕಿರುವ ಬೆಲೆ ಯಾವ ಚಿನ್ನಕ್ಕೂ ಇಲ್ಲ ರೀ, ಯಾವ ಚಿನ್ನಕ್ಕೂ ಇಲ್ಲ. ತಗೊಳ್ಳಿ, ಇದನ್ನ ನನ್ನ ಕೊರಳಿಗೆ ಕಟ್ಟಿ.
ಅಲ್ರಿ, ಬರ್ರಿ ಹೋಗೋಣ. ನಡೀ ಸರ್ರಿ, ಹೋಗೋಣ.
ತಪ್ಪು ಮಾಡಿಬಿಟ್ಟೆ ಪಾರ್ವತಿ, ತಪ್ಪು ಮಾಡಿಬಿಟ್ಟೆ. ಎಷ್ಟೇ ಕಷ್ಟ ಬಂದರೂ ಈ ನಿನ್ನ.